ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಚಂದ್ ಎಂ ಚಂದ್ರಗಿ ಕಟ್ಕೋಳ ಹಿರೇಮಠದ ಶ್ರೀಗಳಾದ ಶ್ರೀಯುತ ವೀರಭದ್ರ ಶಿವಯೋಗಿ ಶಿವಾಚಾರ್ಯರು ಇಂದು ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸುದ್ದಿಗೋಷ್ಠಿಯ ವಿಷಯ ಇಷ್ಟೇ, ಶ್ರೀ ರಂಭಾಪುರಿ ಪೀಠ ರೇಣುಕಾಚಾರ್ಯ ಹಾಗೂ ವೀರಸಿಂಹ ವೀರ ಸೋಮೇಶ್ವರ ಜ್ಞಾನ ಮಂಟಪ ಕಟ್ಟಡದ ಪ್ರಾರಂಭೋತ್ಸವ ಹಾಗೂ ಶ್ರೀ ವೀರಭದ್ರೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇದೇ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗೊಡಚಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಸಮಸ್ತ ಜನತೆಗೆ ಮುಕ್ತವಾಗಿ ಆಹ್ವಾನ ನೀಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಶಾಸಕರು, ಅರಭಾವಿ ಕ್ಷೇತ್ರ ಮಾಜಿ ಶಾಸಕರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಮಾಜಿ ಸಚಿವ ಶಾಸಕರಾದಂಥ ಶ್ರೀಮಾನ್ ಮಾದೇವಪ್ಪ ಸಿ ಯಾದವಾಡ್ ರಾಮದುರ್ಗ ಹಾಗೂ ಶ್ರೀಮಾನ್ ಸಿ ಸಿ ಪಾಟೀಲ್ ಮಾಜಿ ಸಚಿವರು ಹಾಗೂ ಶಾಸಕರು ನರಗುಂದ ಹಾಗೂ ಶ್ರೀಮಾನ್ ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ ಹಾಗೂ ಮಹಾಂತೇಶ್ ಕೌಜಲಗಿ ಶಾಸಕರು ಬೈಲಹೊಂಗಲ ಹಾಗೂ ಶ್ರೀಮಾನ್ ವಿಶ್ವಾಸ್ ವೈದ್ಯ ಶಾಸಕರು ಸವದತ್ತಿ, ದುರ್ಯೋಧನ ಐಹೊಳೆ ರಾಯಬಾಗ್, ಹನುಮಂತ ನಿರಾಣಿ ವಿಧಾನ ಪರಿಷತ್ ಸದಸ್ಯರು ಬೆಳಗಾವಿ, ಮಹಾಂತೇಶ್ ಕವಟಗಿಮಠ ಮಾಜಿ ವಿಧಾನ ಪರಿಷತ್ ಸದಸ್ಯರು ಚಿಕ್ಕೋಡಿ, ಜಗದೀಶ್ ಮೆಟಗುಡ್ ಮಾಜಿ ಅವರಿಗೆ ಗೊಡಚಿಯ ಪಾಟೀಲ ಮೋದಿನಿ ಬಂಧುಗಳು ಜಮೀನನ್ನು ದಾನ ಮಾಡಿ ಆ ಗೊಡಚಿಯಲ್ಲಿ ನಡೆದಂಥ ದಸರಾ ದರ್ಬಾರದ ಸವಿನೆನಪಿಗಾಗಿ ಅಲ್ಲಿ ಒಂದು ಗುರುಕುಲ, ಮಂಗಲ ಭವನ ಹಾಗೂ ಜಗದ್ಗುರು ರೇಣುಕಾಚಾರ್ಯ ಮಂದಿರ ನಿರ್ಮಾಣ ಮಾಡುವ ಸಂಕಲ್ಪವನ್ನು ಎಲ್ಲ ನಮ್ಮ ಕಮಿಟಿಯ ಸದ್ಭಕ್ತರು ಇಚ್ಛೆಯನ್ನು ಮಾಡಿದ್ದು, ಅದು ಕಾಲಾಂತರದಿಂದ ಈ ಸಮಯ ಈಗ ಕೂಡಿ ಬಂದಿದೆ. ಅದು ನಾಳೆ ಹತ್ತನೇ ತಾರೀಕಿನ ದಿವಸ ಜಗದ್ಗುರುಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ನಡೆಯುವುದರಿಂದ ನಾಡಿನ ಎಲ್ಲ ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಮಹಾಗುರುವಿನ ಆಶೀರ್ವಾದ ಪಡ್ಕೊಂಡು ಈ ನಾಡಿನಲ್ಲಿ ಧರ್ಮದ ಸಂರಕ್ಷಣೆಗಾಗಿ ಗುರುಕುಲ ಇರುವುದು ಧರ್ಮದ ಸಂರಕ್ಷಣೆ. ಯಾಕಂದ್ರೆ ನಮ್ಮ ಭಾಷೆ ದೇವ ಭಾಷೆ, ಸಂಸ್ಕೃತ ಭಾಷೆ. ಅದು ಆ ಸಂಸ್ಕೃತ ಭಾಷೆಯನ್ನೇ ಇವತ್ತು ಬೆಳೆಸಬೇಕಾದ್ರೆ ಗುರುಕುಲ ಅತ್ಯವಶ್ಯಕವಾಗಿ ಬೇಕಾಗಿದೆ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತದ ಮೂಲ ಭಾಷೆ ಸಂಸ್ಕೃತ. ಅಂತ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನ ಗೊಡಚಿ ಸುಕ್ಷೇತ್ರದಲ್ಲಿ ಮಾಡುವ ಒಂದು ಸಂಕಲ್ಪವನ್ನು ಎಲ್ಲ ಸದ್ಭಕ್ತರ ಇಚ್ಛೆ ಮಾಡುವುದರಿಂದ ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಆ ಕಾರ್ಯ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಸರ್ವರೂ ಭಾಗಿಗಳಾಗಿ ತಮ್ಮ ಶಕ್ತಾನುಸಾರವಾಗಿ ತನುಮನಧನದ ಸೇವೆಯನ್ನು ಸಲ್ಲಿಸಿ ಮಹಾಜಗದ್ಗುರು ಕೃಪೆಗೆ ಪಾತ್ರ ಆಗಬೇಕೆಂದು ಈ ಮೂಲಕ ತಿಳಿಪಡಿಸ್ತಾ ಇದ್ದೇವೆ. ಈ ಒಂದು ಸಮಯದಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ನಮ್ಮ ಕಲ್ಲಯ್ಯ ಸ್ವಾಮಿಗಳು, ನಮ್ಮ ಮಲ್ಲಣ್ಣ ಯಾದವಾಡ ಅವರಾಗಲಿ, ಸರಸ್ಮಾನ್ ರತ್ನ ಟಿ ಪಿ ಮುನ್ನೋಳಿ ಅವರು, ರಾಜು ಬಿಳಿಗೆ ಅವರು, ಯಾವೆಲ್ಲ.
ಬರ್ರಿ.
ಬರ್ರಿ ಬರ್ರಿ.
ಬರ್ರಿ. ಬರ್ರಿ ಬರ್ರಿ.
ಸಂಗೀತ ಬಾ. ಬರ್ರಿ ನೀವು ಬರ್ರಿ. ಹತ್ರಿ ಹತ್ರಿ. ಒಂದು ಸ್ವಲ್ಪ ಎಲ್ಲಿ ಸ್ವಲ್ಪ ನೀವು ಫೋಟೋ. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗೊಡಚಿ ವೀರಭದ್ರೇಶ್ವರ ಒಂದು ಕ್ಷೇತ್ರ. ಗೊಡಚಿ ವೀರಭದ್ರೇಶ್ವರ ಕ್ಷೇತ್ರ ಮುಂದುವರಿಬೇಕಾಗಿತ್ತಂದ್ರೆ ಇದು ಮುಂದೆ ಈಗ ಮುಂದುವರೆದದ. ಆದ್ರೆ ಅದ್ರ ಜೊತೆಗೆ ಇನ್ನೊಂದು ಗುರುಕುಲ ಆಯ್ತು ಅಂತಂದ್ರೆ ಅಲ್ಲಿ ಬರ್ತಿರ್ತಕ್ಕಂಥ ಒಂದು ಇದ್ರಿಗೆ ಈಗ ನಾವು ಕಾಶಿ ಪಿ- ಕಾ ಇದಕ್ಕೆ ಹೋಗ್ತೀವಿ. ಕಾಶಿ ಒಳಗೆ ಹೋದ್ರೂ ಸಹಿತ ಅಲ್ಲಿ ಕಾಶಿ ವಿಶ್ವನಾಥ ಅದಾನ. ಕಾಶಿ ವಿಶ್ವನಾಥ್ ಇದ್ದರೂ ಸಹಿತ ಅಲ್ಲಿ ನಮ್ಮ ಜಂಗಮ ಮಠ ಅಂತ ಒಂದಿದೆ. ಬೇರೆ ಬೇರೆ ಒಂದು ಧಾರ್ಮಿಕ ಕ್ಷೇತ್ರ ಇರೋದ್ರಿಂದ ಅಲ್ಲಿ ಆ ಅದನ್ನ ಅದಕ್ಕೆ ಒಂದು ಶಕ್ತಿಯನ್ನು ಪಡೆದವು. ಅದಕ್ಕೆ ನಾವೀಗ ಈ ಶೃಂಗೇರಿ ಮಠಕ್ಕೆ ಹೋಗ್ತೀವಿ. ಶೃಂಗೇರಿ ಮಠಕ್ಕೆ ಹೋದಂದ್ರೆ ಶೃಂಗೇರಿ ಶಾರದಾಂಬ ಅಷ್ಟು ನೋಡಿ ಬರಂಗಿಲ್ಲ. ಅಲ್ಲಿ ಏನಪ್ಪ ಅಂದ್ರೆ ಶೃಂಗೇರಿ ಪೀಠ ಅಂತಂದಿದೆ. ಬೇರೆ ಪೀಠ ಇದ್ರೂ ಸಹಿತ ಅಲ್ಲಿ ಜನ ಭೇಟಿ ಕೊಡುವಂಥ ಒಂದು ಕಾರ್ಯಕ್ರಮ ಅದ. ಹಂಗೆ ಕರ್ನಾಟಕದ ವೈಭವಪೂರಿತವಾಗಿರ್ತಕ್ಕಂಥ ಗೊಡಚಿ ವೀರಭದ್ರೇಶ್ವರ ಸಾನ್ನಿಧ್ಯದಲ್ಲಿ ನಮ್ದು ಇದೊಂದು ಏನಪ್ಪ ಅಂದ್ರೆ ಭವ್ಯವಾಗಿರ್ತಕ್ಕಂಥ ಒಂದು ಮಂದಿರ ಮತ್ತು ಆ, ಬ- ಮ- ಮಂದಿರ ಮತ್ತು ಜೊತೆಗೆ ಇವತ್ತು ಕಲ್ಯಾಣ ಮಂಟಪ ಮತ್ತು ಗುರುಕುಲ ಆತಂತಂದ್ರೆ ಇದಕ್ಕೆ ಮತ್ತಷ್ಟು ಶಕ್ತಿ ಮತ್ತು ಮೆರುಗು ಬರ್ತದೆ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಕೈ ಜೋಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಪತ್ರಿಕಾಗೋಷ್ಠಿಯಲ್ಲಿ ಕರೆದು.